ಬೈಲಹೊಂಗಲ ತಾಲೂಕಿನ ಸುಕ್ಷೇತ್ರ ನಯಾನಗರ ಗ್ರಾಮದಲ್ಲಿ ಶ್ರೀ ಸುಖದೇವಾನಂದ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ 26-4-2024ರಿಂದ 28-4-2024ರವರೆಗೆ ಜರುಗಿತು. 28-4-2024ರಂದು ಬೆಳಗ್ಗೆ ಶ್ರೀ ಸುಖದೇವಾನಂದ ಮಹಾಸ್ವಾಮಿ ಯೋಗಿಗಳ ಕರ್ತೃಗದ್ದುಗೆಗೆ ಅಲಂಕಾರ ಕೂಡ ಜರುಗಿತು. ಮಧ್ಯಾಹ್ನ 12:30ಕ್ಕೆ ಶ್ರೀಮಠದ ಪೂಜ್ಯರ ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಸಾಮೂಹಿಕ ವಿವಾಹವೂ ಕೂಡ ಜರುಗಿದವು. ನಂತರ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀಗಳ ಅಡ್ಡ ಪಲ್ಲಕ್ಕಿ ಉತ್ಸವವೂ ಕೂಡ ಜರುಗಿತು.
ಮಾಡುತ್ತಿದ್ದಾರೆ. ಈ ವರ್ಷ 23 ಜೋಡಿ ಮದುವೆ ವಿವಾಹ ಆಗಿದೆ. ಎಲ್ಲಾರು ಊರ್ ಜನ, ಹಳ್ಳಿನಾಗಿನ ಜನ ಎಲ್ಲಾರು ಭಕ್ತರು ಬೇಡ್ಕೊಂಡ ನೌಕರಿ ಹತ್ತಿದವರು ಬಂದ್ ಬಂದ ಕಾಣಿಕೆಯನ್ನು ನೀಡಿದ್ದಾರೆ. ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಂತೂ ಸುಖದೇವಾನಂದ ಹಾರೈಸುತ್ತಿದ್ದಾರೆ. ತುಲಾಭಾರ ಶಕ್ತಿಯನ್ನು ಇನ್ನಿಟ್ಟು ನೀಡಲಿ.
ಗೌರವಾನ್ವಿತ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಬಾಳನಗೌಡ ಪಾಟೀಲ್, ಸ್ವರಾಜ್ ಶುದ್ಧ ಕುಡಿಯುವ ನೀರು ಘಟಕಗಳ ತಯಾರಕರು ಮತ್ತು ವಿತರಕರು. ಸುಖದೇವಾನಂದ ಮಹಾಸ್ವಾಮೀಜಿಗಳ ನಯಾನಗರ ಮಠದ ನಾನು ಪರಮ ಭಕ್ತನಾಗಿದ್ದು, ಸುಮಾರು 10 ವರ್ಷಗಳಿಂದ ಈ ಮಠಕ್ಕೆ ಸದಾ ಪ್ರತಿ ಅಮಾವಾಸ್ಯೆ ಹಾಗೂ ಈ ಮಠದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ನಾನು ತಪ್ಪದೆ ಬರುತ್ತೇನೆ. ನನಗೆ ನಾನು ಸುಮಾರು ವರ್ಷಗಳಿಂದ ಇಲ್ಲಿ ಬರ್ತಾ ಇರುವಾಗ ಒಂದ್ಸಲ ಅಪ್ಪನವರು ಏನಂದ್ರ ನನಗೆ ನನ್ನ ತೂಕ ತೂಕ ನೀನು ರೊಕ್ಕವನ್ನು ಕೊಡಬೇಕು, ತುಲಾಭಾರವನ್ನು ಮಾಡಬೇಕು ಅಂತಂದ್ರು. ಅವಾಗ ನಾ ಮನುಷ್ಯ ನೀವು ಏನ್ ಬೇಡ್ಕೊಂಡ್ರೆ ಸಿಗ್ತೈತಿ ನಿಮಗಂತ ಅಪ್ಪ ಅಂದ್ರು. ಅದಕ್ಕೆ ನಾನು ಅದು ಕರೆ ಐತೋ ಸುಳ್ಳು ಐತೋ ಚೆಕ್ ಮಾಡ್ಬೇಕು, ದೇವ್ರ ಅದಾನ ಇಲ್ಲ ಅಂತ ಒಂದ್ಸಲ ಮನಸ್ಸಿನ ಭಾವನೆಯನ್ನ ವ್ಯಕ್ತ ಮಾಡಿ. ಹೆಂಗಂದ್ರ ನಾನು ಅಪ್ಪರ ತುಲಾಭಾರವನ್ನು ಮಾಡುವಾಗ ಅವ್ರ ಭಾಗ ಏನ್ ರೊಕ್ಕ ಇದೆಯಲ್ಲ ಕಾಯಿನ ಒಂದ್ ಭಾಗ ತೂಕವನ್ನ ಕೊಡ್ತಾ ಇದ್ನೆ. ಅವಾಗ ಮನುಷ್ಯನಲ್ಲಿ ಅಂದ್ಕೊಂಡಿ ನಾನು, ನಿಮ್ಗ ಏನ್ ನಿಮ್ ತೂಕ ತೂಕ ರೊಕ್ಕ ಕೊಡಾತೀನಿ, ಅದು 100 ಪಟ್ಟು ನನಗ್ ಬರ್ಲಿ, ದೇವ್ರ ಅದಾನ ಇಲ್ಲೋ ಅಪ್ಪ ಅದಾನ ಇಲ್ಲೋ ಚೆಕ್ ಮಾಡ್ತಾನಂತ. ಅದು ವಿಸ್ಮಯ ರೂಪದೊಳಗ ನನಗ ಏನಾಯ್ತಿ, ಒಂದ್ 5ರಿಂದ 6 ಜಿಲ್ಲೆಯೊಳಗ ಶುದ್ಧ ಕುಡಿಯುವ ನೀರು ಘಟಕವನ್ನು ನಿರ್ಮಾಣ ಮಾಡುವಂತ ಕೆಲಸ ಸಿಕ್ತಿ. ಪ್ರತಿಯೊಂದು ದಿವಸ ಕಾಯಿನ್ಗಳನ್ನ ಹಾಕಾಕತ್ರ ಅಂದ್ರ ಅಜ್ಜಾರು ನನಗ ಒಂದ್ಸಲ ಕಾಯಿನ್ ಕೊಟ್ಟದಕ್ಕ 100 ಸಲ ಕಾಯಿನ್ ಕೊಡ್ಬೇಕು ಅಂದಿನಿ. ಅದರ ರೂಪದೊಳಗ ನನಗ ತಿಂಗಳಿಗೆ ದಿವ್ಸಕ್ಕ ಅಜ್ಜಾರ ತೂಕ ತೂಕ ರೊಕ್ಕ ಬರುವಂಗ ಮಾಡಿದಂತ ಪುಣ್ಯಾತ್ಮ. ಅಂದ್ರ ಅಪ್ಪರ ಶಕ್ತಿಯನ್ನ ಅಥವಾ ನನ್ನ ಭಕ್ತಿಯನ್ನ ಕೇಳಬೇಕಂತ ಹೇಳಿ ನಾ ಕೇಳಿ. ಅದಕ್ಕೆ ಅಪ್ಪಾರ ಹೇಳಿದ್ರು, ಬಾಳ ನೋಡಿ ಯಾವಾಗಿದ್ರು ಕೆಲಸ ಮಾಡಿದಾಗ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕ್ರಪ್ಪ, ಯಾರಿಗೂ ಇದನ್ನು ಮಾಡಬಾರ್ದು, ಮೋಸವನ್ನ ಮಾಡಬಾರ್ದು, ವಂಚನೆಯನ್ನ ಮಾಡಬಾರ್ದು. ನಿಮ್ಮ ಕೆಲಸವನ್ನ ನೀವು ಮಾಡ್ರಿ, ನಿಮ್ಗೆ ಏನ್ ಕಷ್ಟ ಸುಖ ಅದಾವು, ನಿಮ್ಗಿದ್ದಂತ ದುಃಖವನ್ನ ನಾನು ನೋಡ್ಕೋತೇನೆ ಅಂತಂದ್ರು. ಆ ನಯಾನಗರ, ಕೆಂಗಾನೂರ, ಒಕ್ಕುಂದ, ಅರವಳ್ಳಿ, ಜಾಲಿಕೊಪ್ಪ ಎಲ್ಲ ಭಕ್ತರು, ಇದಲ್ಲದೆ ದೇಶ ವಿದೇಶಗಳಿಂದ ಪರಮ ಪೂಜ್ಯ ಅಪ್ಪನವರ ಭಕ್ತರು ಇಲ್ಲಿ ಬರ್ತಾರ. ಅಪ್ಪರದು ಇನ್ನೂ ಒಂದು ವಿಶೇಷ ಏನೈತಂದ್ರ, ಒಂದ್ಸಲ ಬಂದು ನಾವು ಅಪ್ಪರ ಪಾದಕ್ ಬಿದ್ದು ಅಂದ್ರ, ಒಂದ್ಸಲ ಅವ್ರು ನೋಡ್ರಿ ಅಂದ್ರ ನೀವು ಮುಂದಿನ ಸಲ ಬರ್ಬಾರ್ದು, ನಿಮ್ಮ ಹೆಸರು ಹೇಳಿ ಬರ್ತಾರ.
ಶಿವ ಗಂಗೆ ನಿಗಮಾಂತ ವೇದಂಗೆ ನಾಗರಾಜ ಸುತಯ. ದಯವಿಟ್ಟು ಪೂಜ್ಯರ ಪಾದಗಳನ್ನ ಯಾರೂ ಮುಟ್ತಕ್ಕದ್ದಲ್ಲ. ಉದಯೇಶ್ವರ ಮಹಾರಾಜ್, ದಯವಿಟ್ಟು ಯಾರು ಪಾದ.
ಆಗು ಮಳಿ ಆಗುದಿಲ್ಲಪ್ಪ, ಬಂದ್ ಮಳಿ ಹೋದ ಮಳಿ ಬರ್ತಾವಪ್ಪ. ಮಕ್ಕಳ ಮರಿ ಜ್ವಾಕಪ್ಪ, ದನ ಕರ ಜ್ವಾಕಪ್ಪ. ಒಂದ್ ಕಡೆ ಸುಖ ಅಲ್ಲ, ಒಂದ್ ಕಡೆ ಮಳೆ ಆಗುದಿಲ್ಲಪ್ಪ. ರಾಜ್ಯದೊಳಗ ಇದ್ದ ಜಾಗ ಅಲಗಾಡಿತಪ್ಪ, ಇದ್ದ ಜಾಗ ಅಲಗಾಡಿಗಿತ್ತಪ್ಪ. ಅಲಗಾಡಿದ ಜಾಗದಾವ ಇನ್ನೊಬ್ಬ ಕುತ್ತಾನಪ್ಪ.
ತುಂಬಿದ ಕೊಡ ತುಳುಕಿತ್ತಪ್ಪ, ತುಳುಕಿದ ಕೊಡನ ಉಳಿದಿತ್ತಪ್ಪ. ತುಂಬಿದ ಕಡ ತುಳುಕಿತ್ತಪ್ಪ, ತುಳುಕಿದ ಕೊಡನ ಉಳಿದಿತ್ತಪ್ಪ. ಗಡಿಯೊಳಗೆ ವಿರಸ ಆಗಿತ್ತಪ್ಪ, ಗಡಿಯೊಳಗೆ ವಿರಸ ಆಗಿತ್ತಪ್ಪ. ಜಗತ್ತಿನೊಳಗ ಭೂಮಿ ಅಲ್ಲೆಲ್ಲ ಅಲಗಾಡಿತ್ತಪ್ಪ. ಬೆಂಕಿ ಬಿರುಗಾಳಿ ಹೆಚ್ಚಾಗ್ಯಾವಪ್ಪ, ಬೆಂಕಿ ಬಿರುಗಾಳಿ ಹೆಚ್ಚಾಗ್ಯಾವು. ಜಾತಿ ವಿರಸ ಹೆಚ್ಚಾಗಿತ್ತಪ್ಪ, ಹೊಸ ಜಾತಿ ಹುಟ್ಟಿತ್ತಪ್ಪ. ಜಯ ನಮ ಪಾರ್ವತಿ ಶಿವರ.
ಸ್ವತಃ ತಾವೇ ನಿಂತು ಎಲ್ಲವನ್ನ ಪರಿಹರಿಸ್ತಾರ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.